ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ಯಶಸ್ವಿಗೆ ನಮ್ಮೆಲ್ಲ ಪ್ರಮುಖ ನಾಯಕರು, ನಮ್ಮ ಪಕ್ಷದ ಪ್ರಮುಖ ನಾಯಕರು, ಕಾರ್ಯಕರ್ತರು ಮತ್ತು ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕ್ಷೇತ್ರದ ಜನ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಹಾಗೆಯೇ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ, ಜನರ ಕಲ್ಯಾಣಕ್ಕಾಗಿ ಸನ್ಮಾನ್ಯ ನರೇಂದ್ರ ಮೋದಿಯರವರು ಹಾಕಿಕೊಟ್ಟಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಇವತ್ತು ಚಾಚು ತಪ್ಪದೆ ಗದ್ದಿಗೌಡರು ಮಾಡಿದ್ದಾರೆ ಎಂಬ ಭಾವನೆಯಿಂದ ಇವತ್ತು ಜನ ನನಗೆ ಮತವನ್ನು ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ನಾನು ಒಟ್ಟಾರೆ ಮುಂದಿನ ನಿರ್ಮಾಣಗಳಲ್ಲಿ ಇವತ್ತು ಇಲ್ಲಿ ಸ್ಥಳೀಯ ಇವತ್ತು ನಾಯಕರ ಜೊತೆ ಚರ್ಚೆ ಮಾಡಿ ಈ ಒಂದು ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವ ಒಂದು ನಿಶ್ಚಯವನ್ನು ನಾನು ಮಾಡಿದ್ದೇನೆ. ಇವತ್ತು ಏನು ಜನ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಮತ ಕೊಟ್ಟಿದ್ದಾರೆ, ಇವತ್ತು ಆ ಒಂದು ಅವರ ಒಂದು ಋಣ ತೀರಿಸಲಿಕ್ಕೆ ಇವತ್ತು ಮುಂದಿನ ನಿರ್ಮಾಣಗಳಲ್ಲಿ ಇವತ್ತು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ, ಜನರ ಕಲ್ಯಾಣ ಸಲುವಾಗಿ ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿರೀಕ್ಷೆ ಇತ್ತು ಸರ್?
ನೂರಕ್ಕೆ ನೂರಷ್ಟು ನಿರೀಕ್ಷೆ.
ನೀವು ಹೋದ ಸಲ ಕೊಟ್ಟಿದ್ರೆ ಈ ಸಲ ಸ್ವಲ್ಪ ಲೀಡ್ ಯಾಕೋ ಕಡಿಮೆ ಆಯ್ತಾ?
ಅಲ್ಲ, ಈಗ ಅದಕ್ಕೆ ನೂರ ಬಹಳಷ್ಟು ಕೆಲವು ಕಾರಣಗಳಿವೆ. ಇವತ್ತು ಅದನ್ನೆಲ್ಲವನ್ನು ಕೂಡ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ನಿಶ್ಚಿತವಾಗಿ ತಮಗೂ ಕೂಡ ಗೊತ್ತಾಗ್ತದೆ, ಇವತ್ತು ನಮಗೆ ಈ ಒಂದು ಲೀಡ್ ಕಡಿಮೆ ಆಗ್ತದೆ ಅನ್ನೋ ವಿಷಯದಲ್ಲಿ ಅವರು ಕೂಡ ಕಾಂಗ್ರೆಸ್ನವರು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ನಮ್ಮ ರೀತಿಯಲ್ಲಿ ನಾವೆಲ್ಲ ಮಾಡಿದ್ದೇವೆ. ಇವತ್ತು ಅದಕ್ಕೆ ಬಹಳಷ್ಟು ಕಾರಣಗಳಿರ್ಬೋದು. ಅದು ನನಗಂತೂ ನಾವು ಇವತ್ತು ಹೆಚ್ಚಿನ ಮತ, ಅಂದರೆ ಹೋದ ಕರೆಗಿಂತ ಹೆಚ್ಚಿನ ಮತ ತೆಗೆದುಕೊಳ್ಳುವ ಒಂದು ನಿಶ್ಚಿತವಾಗಿರ್ತಕ್ಕಂಥ ವಿಚಾರ ಇದ್ದರೂ ಕೂಡ ಹತ್ತು ಹಲವಾರು ಕಾರಣಗಳಿಂದ ಇವತ್ತು ಏನು ಬರಬೇಕಾಗಿರ್ತಕ್ಕಂಥ ಒಂದು ಲೀಡ್ ಬಂದಿಲ್ಲ. ಇವತ್ತು ಅದಕ್ಕೆ ನಾನು ತೃಪ್ತಿ ಇದ್ದೇನೆ.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ 15ರಿಂದ 20 ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ 30ರಿಂದ 35 ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ. ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ KGN authorised dealers in auto CNG kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.